ಕೊನೆ ಕ್ಷಣದ ಎಸ್ ಎಲ್ ಸಿ ಪರೀಕ್ಷಾ ತಯಾರಿ ನಡೆಸುತ್ತಿರುವಂಥ ಎಲ್ಲ ಹತ್ತನೇ ತರಗತಿ ವಿದ್ಯಾರ್ಥಿ ಮಿತ್ರರೇ, ಎಲ್ರಿಗೂ ನಮಸ್ಕಾರ. ವರ್ಷ ಪೂರ್ತಿ ಓದಿದ್ದನ್ನು ಮೂರು ತಾಸುಗಳಲ್ಲಿ ನೀವು ಬರೆದು ಅತಿ ಹೆಚ್ಚು ಅಂಕ ಗಳಿಸಬೇಕು. ನಾಳೆನೇ ಎಸ್ ಎಲ್ ಸಿ ಪರೀಕ್ಷೆ. ಎಸ್ ಎಲ್ ಸಿ ಪರೀಕ್ಷಾ ದಿನ ನೀವು ಒಂದಿಷ್ಟು ಕಡ್ಡಾಯವಾಗಿ ಸೂಚನೆ ಪಾಲಿಸೋ ಮೂಲಕ, ಒಂದಿಷ್ಟು ತಂತ್ರಗಳನ್ನು ಬಳಸೋದ್ರ ಮೂಲಕ ನೀವೇನು ಒಂದು ಗುರಿ ಇಟ್ಕೊಂಡಿದ್ದೀರಿ ಅತಿ ಹೆಚ್ಚು ಅಂಕ ಗಳಿಸ್ಬೇಕಂತೇಳಿ, ಆ ಗುರಿಯ ಕಡೆಗೆ ಹೋಗೋದಕ್ಕೆ ಭಾಳಷ್ಟು ಸುಲಭ ಆಗ್ತದೆ. ಹಾಗಾಗಿ ಎಸ್ ಎಲ್ ಸಿ ಪರೀಕ್ಷಾ ದಿನ ಪಾಲಿಸಲೇಬೇಕಾದ ಈ ಹನ್ನೆರಡು ಸೂಚನೆಗಳು. ಅದಕ್ಕೂ ಪೂರ್ವದಲ್ಲಿ ನೀವು ನೋಡಿ, ಯಾವುದೋ ಒಂದು ಹಬ್ಬದ ಸಂದರ್ಭದಲ್ಲಿ ನಿಮ್ಮ ತಾಯಿ ಒಂದು ಹೊಸ ಸಿಹಿ ತಿಂಡಿಯನ್ನು ತಯಾರಿಸ್ತಾಳೆ. ಆ ಸಿಹಿ ತಿಂಡಿಗೋಸ್ಕರ ಏನೇನು ಬೇಕಲ್ಲ ಸಾಮಗ್ರಿಗಳು, ಅವೆಲ್ಲವನ್ನು ಕೂಡ ಹಿಂದಿನ ದಿನನ ರೆಡಿ ಮಾಡಿ ಇಟ್ಕೊಂಡಿರ್ತಾರೆ. ಒಂದು ಒಳ್ಳೆಯ ಅತ್ಯುತ್ತಮ ತಯಾರಿ ಮಾಡ್ಕೊಂಡಿರ್ತಾರೆ. ಜೊತೆಗೆ ಆ ಎಲ್ಲ ಸಾಮಗ್ರಿಗಳನ್ನು ಚೆನ್ನಾಗಿ ಬಳಸ್ಕೊಂಡು ಯಾವ ಯಾವ್ಯಾವ ಸಾಮಗ್ರಿಯನ್ನು ಯಾವ ಟೈಮ್ನಲ್ಲಿ ಎಷ್ಟೆಷ್ಟು ಹಾಕ್ಬೇಕು ಅನ್ನೋದನ್ನು ಕರೆಕ್ಟ್ ಪ್ರೊಸೀಜರ್ ಫಾಲೋ ಮಾಡಿ ಒಂದು ತಿಂಡಿಯನ್ನು ತಯಾರಿಸ್ತಾರೆ. ಅದರ ರುಚಿ ಅದ್ಭುತವಾಗಿರ್ತೈತಿ. ಅಂದರೆ ಇಲ್ಲಿ ನಾವು ಒಂದು ಕೆಲಸಕ್ಕಾಗಿ ಅತ್ಯುತ್ತಮ ತಯಾರಿ ಮಾಡಿಕೊಂಡಾಗ ಆ ತಯಾರಿನ ಅಷ್ಟೇ ಅದ್ಭುತವಾಗಿ ನಾವು ಇಂಪ್ಲಿಮೆಂಟ್ ಮಾಡಿದಾಗ ನಾವು ಅಂದ್ಕೊಂಡಂಥ ಗುರಿಯನ್ನು ತಲುಪ್ಬೋದು. ಇದು ಒಂದು ಉದಾಹರಣೆ. ಒಬ್ಬ ಗ್ರೇಟ್ ಬ್ಯಾಟ್ಸ್ಮನ್ ವರ್ಲ್ಡ್ ಕಪ್ ಒಳಗೆ ಸೆಂಚುರಿ ಹೊಡಿಬೇಕು, ವರ್ಲ್ಡ್ ಕಪ್ ಫೈನಲ್ ಒಳಗೆ ಸೆಂಚುರಿ ಹೊಡಿಬೇಕಂತೇಳಿ ಒಂದು ಕನಸನ್ನು ಕಟ್ಕೊಂಡಿರ್ತಾನೆ ಸತತ ಆರು ತಿಂಗಳಿಂದ. ಆ ಆ ಕನಸಿಗೋಸ್ಕರ ಏನು ಮಾಡ್ತಾನೆ ಅಂದ್ರೆ ಆರು ತಿಂಗಳಿಂದ ಪ್ರತಿದಿನ ಪ್ರಾಕ್ಟೀಸ್ ಮಾಡ್ತಾ ಇರ್ತಾನೆ. ಅವ್ನ ಗುರಿ ಏನಂದ್ರೆ ನಾವು ವರ್ಲ್ಡ್ ಕಪ್ ಫೈನಲ್ ದಿನ ಸೆಂಚುರಿ ಹೊಡಿಬೇಕು. ಪ್ರತಿದಿನ ಐದಾರು ತಾಸು ಗಂಟಲೆ ಪ್ರಾಕ್ಟೀಸ್ ಮಾಡ್ತಿರ್ತಾನೆ. ಆ ವರ್ಲ್ಡ್ ಕಪ್ ಫೈನಲ್ ಬಂದೇ ಬಿಡುತ್ತೆ. ಒಂದನೇ ಓವರ್ ಸ್ಟಾರ್ಟ್ ಆಗ್ತೈತಿ, ಗ್ರೇಟ್ ಬ್ಯಾಟ್ಸ್ಮನ್ ಬ್ಯಾಟಿಂಗ್ ಹೋಗ್ತಾನೆ. ಸತತ ನಾಲ್ಕು ಬಾಲ್ ಮಿಸ್ ಮಾಡ್ತಾನೆ. ನಾಲ್ಕು ಬಾಲ್ ಬೀಟ್ ಆದ ತಕ್ಷಣ ತಾಳ್ಮೆಗೆಟ್ಬಿಡ್ತಾನೆ. ತಾಳ್ಮೆಗೆಟ್ಟು ಒಂದು ಐದನೇ ಬಾಲ್ಗೆ ಕೆಟ್ಟ ಹೊಡೆತಕ್ಕೆ ಗುರಿಯಾಗಿ ಔಟ್ ಆಗಿಬಿಡ್ತಾನೆ. ನೋಡಿ, ಒಂದು ಸೆಕೆಂಡ್ನಲ್ಲಿ ತಾಳ್ಮೆಗೆಟ್ಟು ತೆಗೆದುಕೊಂಡಂಥ ತಪ್ಪು ನಿರ್ಧಾರ ಅವನ ಕನಸಿನ ಕಡೆಗೆ ಹೋಗೋದನ್ನು ತಪ್ಪಿಸ್ಬಿಡ್ತೈತಿ. ಒಂದು ಆ ಎರಡು ಬಾಲ್ ಬಿಟ್ಬಿಟ್ಟಿದ್ರೆ ನೆಕ್ಸ್ಟ್ ಓವರ್ ಭಾಳ ಈಸಿ ಇರ್ತೈತೆ, ಫೋರ್ ಸಿಕ್ಸ್ ಹೊಡಿಬೋದಾಗಿತ್ತು ಅವನು. ಒಂದು ಕೆಟ್ಟಗಳಿಗೆ ಕೆಟ್ಟ ಟೈಮ್ ಅಂತ ಇರ್ತೈತೆ. ಆ ಟೈಮ್ನಲ್ಲಿ ನಾವು ಭಾಳ ತಾಳ್ಮೆಯಿಂದ ಇರ್ಬೇಕು. ಭಾಳ ತಾಳ್ಮೆಯಿಂದ ವರ್ತಿಸಿದಷ್ಟು ನಮ್ಮ ಸಕ್ಸಸ್ಸಿನ ಕಡೆಗೆ ನಾವು ಹೋಗ್ಬೋದು. ಇವೆರಡು ಗಮನದಲ್ಲಿಟ್ಟುಕೊಂಡು ನಾವು ಎಸ್ ಎಲ್ ಸಿ ಪರೀಕ್ಷೆ ದಿನ ಆ ಹನ್ನೆರಡು ಸೂಚನೆಗಳನ್ನ ಕಡ್ಡಾಯವಾಗಿ ಪಾಲಿಸಲೇಬೇಕು. ಪರೀಕ್ಷೆ ಸುಗಮವಾಗಿ ಸಾಗೋದಕ್ಕೆ, ನೀವು ಸುಸೂತ್ರವಾಗಿ ಪರೀಕ್ಷೆ ಬರೋದಕ್ಕೆ, ಜೊತೆಗೆ ಆತ್ಮವಿಶ್ವಾಸದಿಂದ ಪರೀಕ್ಷೆ ಎದುರಿಸೋದಕ್ಕೆ ಆ ಹನ್ನೆರಡು ಸೂಚನೆಗಳು ಯಾವ ಅನ್ನೋದನ್ನು ನೋಡ್ತಾ ಹೋಗೋಣ. ಮೊದಲನೇ ಸೂಚನೆ ಯಾವುದಂದ್ರೆ ಬೇಗ ಮಲಗಿ ಬೇಗ ಏಳಬೇಕು. ಅದರ ಪರೀಕ್ಷೆ ಹಿಂದಿನ ದಿನ ಇವತ್ತು ರಾತ್ರಿ ನೀವು ಬೇಗ ಮಲಗಿ ಬೇಗ ಏಳೋದ್ರಿಂದ sound mind in a sound body ಅಂತ ಹೇಳ್ತೇವೆ ನಾವು. ನಾವು ಮನಸ್ಸು ನಮ್ಮ ಹೇಳದಂಗೆ ಕೇಳ್ಬೇಕಾದ್ರೆ ನಮ್ಮ ಬಾಡಿ ಕೂಡ ಅಷ್ಟೇ ಆರಾಮದಾಯಕ ಸ್ಥಿತಿಯಲ್ಲಿ ಇರ್ಬೇಕಾಕತಿ. ನಾವು ತುಂಬ ಚೆನ್ನಾಗಿ ನಿದ್ರೆ ಮಾಡಿದ್ರೆ ನಾವು ಏನೇನು ಅನ್ಕೊಡ್ತೇವೆ ಆ ಥರ ಮೈಂಡ್ ನಮಗೆ ಕೋಆಪ್ರೇಟ್ ಮಾಡ್ತಾ ಹೋಗ್ತೈತಿ. ಅದಕ್ಕೋಸ್ಕರ ಚೆನ್ನಾಗಿ ನಿದ್ರೆ ಮಾಡಿದಷ್ಟು ನಿಮಗೆ ಒಳ್ಳೆಯದು. ಬೇಗ ಮಲ್ಕೊಂಡು ಬೇಗ ಎದ್ದು ಬೆಳಗ್ಗೆ ಎದ್ದು ಒಂದು ತಾಸು ಎರಡು ತಾಸು ಬೇಕಾದ್ರೆ ಅಭ್ಯಾಸ ಮಾಡೋಂತ್ರಿ. ಇವತ್ತು ರಾತ್ರಿ ನೀವೇನು ಮಾಡ್ಬೇಕಂದ್ರೆ ಬೇಗ ಮಲ್ಕೋಬೇಕು. ಇದು ಪರೀಕ್ಷಾ ಕೇಂದ್ರಕ್ಕೆ ಒಂದು ತಾಸು ಮೊದಲೇ ಹೋಗ್ಬೇಕು. ಪರೀಕ್ಷೆ ಹತ್ತು ಹದಿನೈದು ಸ್ಟಾರ್ಟ್ ಆಗ್ತೈತೆ ಅಂದ್ರೆ ನೀವು ಪರೀಕ್ಷಾ ಕೇಂದ್ರಕ್ಕೆ ಕನಿಷ್ಠ ಒಂಬತ್ತುವರೆಗೆ ಹೋಗಲೇಬೇಕು. ಬೇಗ ಹೋಗೋದ್ರಿಂದ ಏನು ಲಾಭ ಅಂದ್ರೆ ನೀವು ಏನೇನು ಸಾಮಗ್ರಿ ತಂದಿರಿ, ಹಾಲ್ ಟಿಕೆಟ್ ತಂದಿರೋ ಇಲ್ಲೋ, ಪೆನ್ ತಂದಿರೋ ಇಲ್ಲೋ, ಇಂಥವೆಲ್ಲ ಸಾಮಗ್ರಿ ಚೆಕ್ ಮಾಡ್ಕೊಳಕ್ಕೆ ಬರ್ತದೆ. ಎಂಡ್ ಮೂಮೆಂಟಿಗೆ ಹೋದ್ರೆ ಅವಸರದಲ್ಲಿ ನೀವು ಹಾಲ್ ಟಿಕೆಟ್ ಬಿಟ್ಟು ಬಂದಿದ್ರೆ ಮತ್ತೆ ಟೆನ್ಷನ್ ಆಗುತ್ತೆ, ಹಾಲ್ ಟಿಕೆಟ್ ತರಕಂತ ಹೋಗ್ಬೇಕಾಗತ್ತೆ. ಈ ಥರ ಹಲವಾರು ತಪ್ಪುಗಳಾಗೋ ಸಾಧ್ಯತೆ ಐತಿ. ಅದಕ್ಕೆ ಫಸ್ಟ್ ಕೆಲಸ ಏನಂದ್ರೆ ಪರೀಕ್ಷಾ ಕೇಂದ್ರಕ್ಕೆ ನೀವು ಕರೆಕ್ಟಾಗಿ ಒಂದು ತಾಸು ಮೊದಲೇ ಹೋಗ್ಬೇಕು. ಕೊನೆಯ ಗಳಿಗೆ ಒಳಗೆ ನೀವು ಬೈಕ್ ಐತೆ ಅಂತೇಳಿ ಲೇಟಾಗಿ ಹೋದ್ರೆ ಆತ್ ಬಿಡು ಅಂದ್ಕೊಂಡು ಬಿಟ್ಟರೆ ಏನಾಗ್ತೈತೆ ಅಂದ್ರೆ ಕೆಲವೊಮ್ಮೆ ಬೈಕ್ ಕೈ ಕೊಡ್ಬೋದು. ಬೈಕ್ ಸ್ಟಾರ್ಟ್ ಆದಮೇಲೆ ತೀರಾ ಟೈಮ್ ಕಡಿಮೆ ಐತೆ ಅಂತೇಳಿ ಸ್ಪೀಡಾಗಿ ಹೋಗಕ್ಕೆ ಹೋಗಿ ಏನಾದರೂ ಅವಾಂತರಗಳಾಗ್ಬೋದು. ಈ ಥರ ಈ ಥರ ಆಗಬಾರ್ದಂದ್ರೆ ಆರಾಮ್ ಕೂಲ್ ಮೈಂಡ್ ಕಾಮ್ ಆಗಿರ್ಬೇಕಾದ್ರೆ ಪರೀಕ್ಷಾ ಕೇಂದ್ರಕ್ಕೆ ನೀವು ಒಂದು ತಾಸು ಮೊದಲು ಹೋಗ್ರಿ. ಇದು ಪರೀಕ್ಷಾ ಕೇಂದ್ರಕ್ಕೆ smartphone, digital watch, calculator ತೊಗೊಂಡು ಹೋಗೋಕೆ ಅವಕಾಶ ಇಲ್ಲ. ಅವನ್ನ ಯಾವ ತೊಗೊಂಡು ಹೋಗಕ್ಕೆ ಹೋಗ್ಬೇಡ್ರಿ, ಯಾಕಂದ್ರೆ ಪರೀಕ್ಷಾ ಕೇಂದ್ರಕ್ಕೆ ಅನುಮತಿ ಇಲ್ಲ. ಅವು ಸ್ಮಾರ್ಟ್ಫೋನ್ ತೊಗೊಂಡು ಹೋಗ್ಬೇಡ್ರಿ, ಡಿಜಿಟಲ್ ವಾಚ್ ಕೂಡ ಅವಕಾಶ ಇಲ್ಲ, ನೆಕ್ಸ್ಟ್ ಕ್ಯಾಲ್ಕುಲೇಟರ್ ಕೂಡ ಅವಕಾಶ ಇಲ್ಲ. ನಿಮಗೆ ಟೈಮ್ ನೋಡೋದಕ್ಕೆ ಒಂದು ಸಾದಾ ಸೀದಾ ವಾಚನ್ನು ಕಟ್ಕೊಂಡು ಹೋಗ್ಬೋದು ನೀವು. ಅದಕ್ಕೆ ಇವು ಎಲೆಕ್ಟ್ರಾನಿಕ್ಸ್ ವಸ್ತುಗಳೇನದಲ್ಲ ಇವನ್ನ ತೊಗೊಂಡು ಹೋಗೋದಕ್ಕೆ ಅವಕಾಶ ಇಲ್ಲ. ಪರೀಕ್ಷೆ ಪ್ರಾರಂಭ ಹೋಗೋದು ಅರ್ಧ ಗಂಟೆ ಮುಂಚೆ ಯಾರೊಂದಿಗೂ ಕೂಡ ಅವತ್ತು ನಡೆಯುವಂಥ ಪರೀಕ್ಷೆ ಬಗ್ಗೆ ಚರ್ಚೆ ಮಾಡೋಕ್ಕೆ ಹೋಗ್ಬೇಡ್ರಿ. ಏನಾಗ್ತೈತೆ ಅಂದ್ರೆ ಆ ನಿಮ್ಮ ಫ್ರೆಂಡ್ ಜೊತೆ ಆ ಪರೀಕ್ಷೆ ಬಗ್ಗೆ ಚರ್ಚೆ ಮಾಡಕತ್ರ ಆ ಫ್ರೆಂಡ್ಗೆ ಯಾರೋ ಒಬ್ರು ವಾಟ್ಸಪ್ ಒಳಗೆ ಒಂದು ಗ್ರಾಮರ್ ಪಾಯಿಂಟ್ ಕಳಿಸಿರ್ತಾರೆ. ಅದು ನಿಮ್ಗೆ ಎಸ್ ಎಲ್ ಸಿ ಪರೀಕ್ಷೆ ಸಂಬಂಧೇ ಇರೋದಿಲ್ಲ. ಯಾವುದೋ ಗ್ರಾಮರ್ ಪಾಯಿಂಟು ಕ್ವಶನ್ ಕೇಳಿದ ತಕ್ಷಣ ನಿಮಗೆ ಅದು ಉತ್ತರ ಗೊತ್ತಿರೋದಿಲ್ಲ. ನಿನಗೇನಾಗುತ್ತಾಗ, ಅಯ್ಯೋ ಈ ಪ್ರಶ್ನೆ ನನಗೆ ಉತ್ತರ ಗೊತ್ತಿಲ್ಲಲ್ಲ ಅಂತೇಳಿ ನಿಮ್ಮ ಆತ್ಮವಿಶ್ ಆತ್ಮವಿಶ್ವಾಸ ಕಡಿಮೆಯಾಗಿ ಓದಿದ್ದೆಲ್ಲ ಮರೆಯೋ ಪ್ರಸಂಗ ಬರ್ತೈತೆ. ಅದಕ್ಕೆ ಇವೆಲ್ಲ ಆಗಬಾರ್ದಂದ್ರೆ ನೀವು ಚೆನ್ನಾಗಿ ಓದಿರ್ತೀರಿ, ನಿಮ್ಮ ಆತ್ಮವಿಶ್ವಾಸ ನಿಮ್ಮ ಜೊತೆ ಉಳಿಬೇಕಂದ್ರೆ ಕೊನೆಯ ಮೂವತ್ತು ನಿಮಿಷ ಏನೈತಲ್ಲ ಯಾರ ಜೊತೆನೂ ಕೂಡ ಆ ಪರೀಕ್ಷೆ ಬಗ್ಗೆ ಕಂಟೆಂಟ್ ಬಗ್ಗೆ ಒಟ್ಟು ಚರ್ಚೆ ಮಾಡೋಕೆ ಹೋಗ್ಬೇಡ್ರಿ. ಕೂಲ್ ಆ್ಯಂಡ್ ಕಾಮ್ ಆಗಿ ಶಾಂತ ರೀತಿಯಿಂದ ಕೂತ್ಕೊಂಡ್ಬಿಡ್ರಿ. ನೆಕ್ಸ್ಟ್ ಸೂಚನೆ ಭಾಳ ಭಾಳ ಇಂಪಾರ್ಟೆಂಟ್. ಈ ಸರಿ C C T V camera ಅಳವಡಿಸಿರೋದು ಮತ್ತು ವೆಬ್ ಕ್ಯಾಸ್ಟಿಂಗ್ ಕಡ್ಡಾಯ ಇರೋದ್ರಿಂದ ನೀವು ಎಷ್ಟು ಮೈಯೆಲ್ಲ ಕಣ್ಣಾಗಿದ್ದರೂ ಕೂಡ ಕಡಿಮೆನ. ನೀವು ಪರೀಕ್ಷಾ ದಿನ ಒಂದು ತಾಸು ಮೊದಲೇ ಏನು ಹೋಗಿರ್ತೀರಿ, ಅಲ್ಲಿ ಹೋದಲ್ಲಿ ಕುತ್ಕೊಂಡು ಓದಿದ್ರಾತು ಅಂತೇಳಿ ಪಾಯಿಂಟ್ಸ್ ಮಾಡ್ಕೊಂಡು ಒಂದು ಹಾಳೆ ಇಟ್ಕೊಂಡು ಬಂದಿರ್ತೀರಿ. ಅದನ್ನು ಕಂಪಾಸ್ನಾಗರ ಇಟ್ಕೊಂಡಿರ್ತೀರಿ ಅಥವಾ ನಿಮ್ಮ ಜೇಬಲ್ಲೇ ಆದರೂ ಇಟ್ಕೊಂಡಿರ್ತೀರಿ. ಅದನ್ನು ನೀವು ಮರೆತು ಹಾಗೆ ಪರೀಕ್ಷೆ ಒಳಗೆ ಕುತ್ಕೊಂಡ್ರೆ ಸಮಸ್ಯೆ ಆಗ್ತೈತಿ. ಯಾಕಂದ್ರೆ ಈಗ ಸಿ ಸಿ ಟಿ ವಿ ಕಣ್ಗಾವಲಲ್ಲಿ ನೀವು ಇರ್ತೀರಿ, ಅದು ನೀವು ಓದಕ್ಕೆ ತಂದಿದ್ರಿ ಅಂತ ಹೇಳಿದ್ರು ಕೂಡ ಯಾರೂ ಕೇಳೋದಿಲ್ಲ. ಸ್ಕ್ವಾಡ್ ಏನಾದರೂ ಬಂದ್ರೆ ನಿಮ್ಮ ಕಡೆ ಚೀಟಿ ಇದ್ರೆ ಡಿಬಾರ್ ಗ್ಯಾರಂಟಿ ಮಾಡ್ತಾರೆ. ಅದಕ್ಕೆ ನೀವು ಪರೀಕ್ಷಾ ಕೇಂದ್ರ ಅರ್ಧ ಗಂಟೆ ಒಂದು ಹದಿನೈದು ನಿಮಿಷ ಏನು ಮೊದ್ಲಾಗ ನಿಮ್ಗೆ ಬಿಡ್ತಾರಲ್ಲ ಪರೀಕ್ಷಾ ಕೇಂದ್ರದೊಳಗೆ, ಆ ಹದಿನೈದು ನಿಮಿಷ ಹೋದ ತಕ್ಷಣ ಫಸ್ಟ್ ಏನು ಮಾಡ್ಬೇಕಂದ್ರೆ ಡೆಸ್ಕ್ ಒಳಗೆ ಕುಂತ ತಕ್ಷಣ ನಿಮ್ಮ ಡೆಸ್ಕ್ ಒಳಗೆಲ್ಲ ಯಾವಾರ ಚೀಟಿ ಅದಾವೋ ಹೇಗೆ ಎಲ್ಲ ಕೆಳಗೆ ಏನಾರ ಚೀಟಿ ಗೀಟಿ ಬಿದ್ದಾವೆಲ್ಲ ನೋಡ್ಬೇಕು. ನೆಕ್ಸ್ಟ್ ನಿಮ್ಮ ಕಿಶೆದೊಳಗೆ ಹಿಂದಿನ ದಿನ ಬರ್ಕೊಂಡಿದ್ದು ಒಂದಿಷ್ಟು ಪಾಯಿಂಟ್ಸ್ ಟೈಪ್ ಚೀಟಿ ಇರ್ತಾವು ಅಥವಾ ಹಾಳೆ ಇರ್ತಾವು, ನೋಟ್ಸಿಂದ ಏನೋ ಇರ್ತೈತಿ. ಅದು ಇದ್ರೆ ತೆಗೆದು ಬ್ಯಾಗ್ ಒಳಗೆ ಇಟ್ಟು ಬರ್ರಿ, ಯಾವ ಕಾರಣಕ್ಕೂ ಇಟ್ಕೊಳಕ್ಕೆ ಹೋಗ್ಬೇಡ್ರಿ. ನೀವು ಏನು ಸಮಜಾಯಿಸಿ ಕೊಟ್ಟರು ಕೂಡ ಸ್ಕ್ವಾಡ್ಗಳು ಕೇಳೋದಿಲ್ಲ. ಇಲ್ರಿ ನಾ ಓದಕ್ಕೆ ತಂದಿದ್ದೆ, ಅದು ನೋಡಿ ಬರ್ದ ಇಲ್ರಿ, ಏನು ಹೇಳಿದ್ರು ಕೇಳಂಗಿಲ್ಲ. ನಿನ್ನ ಕಡೆ ಚೀಟಿ ಐತೆ ಅಂದ್ರೆ ನೀನು ಬರೆಯಕ್ಕಂತಾನೆ ಇಟ್ಕೊಂಡು ಅಂತಾನೆ ಭಾವಿಸ್ತಾರೆ. ಆ ಪ್ರಶ್ನೆ ಅದರೊಳಗೆ ಬಿದ್ದಿರಲಿ ಬೀಳದೇ ಇರಲಿ, ನಕಲು ಅಂತೇಳಿ ಅಪರಾಧ ಆಗಿ ಮಾಲ್ ಪ್ರಾಕ್ಟೀಸ್ ಅಂತೇಳಿ ಡಿಬಾರ್ ಮಾಡ್ತಾರೆ. ಅದಕ್ಕೆ ಭಾಳ ಕೇರ್ಫುಲ್ ಆಗಿರ್ಬೇಕು. ಯಾರೋ ಒಬ್ರು ಕಣ್ ತಪ್ಪಿಸಿ ನಡೆದು ಹೋಗುವಂಥದ್ದಲ್ಲ, ಅಲ್ಲಿ ಎಲ್ಲೋ ಜಿಲ್ಲಾ ಕೇಂದ್ರದಲ್ಲಿ ಕುತ್ಕೊಂಡು ನಿಮ್ಮನ್ನ ಅಬ್ಸರ್ವ್ ಮಾಡ್ತಿರ್ತಾರೆ. ಅದಕ್ಕೆ ಇವೆಲ್ಲ ಭಾಳ ಸೂಕ್ಷ್ಮ ವಿಚಾರಗಳು, ಭಾಳ ಅಲರ್ಟ್ ಆಗಿರಿ, ಭಾಳ ಅಲರ್ಟ್ ಆಗಿರ್ರಿ. ನಿಮ್ಮ ಡೆಸ್ಕ್ ಕೆಳಗೆ ಏನಾದರೂ ಚೀಟಿ ಗಿಟಿ ಬೀಳ್ತಾವೋ ಬಿದ್ದವೋ ಏನೋ ನೋಡಿ ಸ್ವಲ್ಪ ಕೇರ್ಫುಲ್ಲಾಗಿ ನಿಮ್ಮ ಪಾಡಿಗೆ ನೀವು ಪರೀಕ್ಷೆ ಬರಬೇಕು. ಅಂದ್ರೆ ಏನಾರು ಬರ್ಕೊಂಡಿದ್ರೆ ತೆಗೆದಿಡ್ರಿ, ನಿಮ್ಮ ಕಂಪಾಸ್ ಇನ್ನೊಂದು ಸರಿ ಚೆಕ್ ಮಾಡಿರಿ. ಆರನೇ ಸೂಚನೆ ಏನಂದ್ರೆ, ಉತ್ತರ ಪತ್ರಿಕೆ ಕೊಟ್ಟ ತಕ್ಷಣ ನೀವು ಉತ್ತರ ಪತ್ರಿಕೆ ಕೊಟ್ಟ ತಕ್ಷಣ ಡೈರೆಕ್ಟ್ ನಂಬರ್ ಹಾಕಕ್ಕೆ ಹೋಗ್ಬೇಡ್ರಿ, ಹಾಲ್ ಟಿಕೆಟ್ ನಂಬರ್ ಹಾಕಕ್ಕೆ ಹೋಗ್ಬೇಡ್ರಿ. ಫಸ್ಟ್ ಏನು ಮಾಡಿರಿ, ಕೊಟ್ಟಿರೋ ಉತ್ತರ ಪತ್ರಿಕೆ ಸರಿ ಐತಿಲ್ಲ ಚೆಕ್ ಮಾಡಿರಿ. ಕೆಲವೊಮ್ಮೆ ನಡುವ ಪೇಜ್ ಕಿತ್ತಿರ್ತವು, ಕೆಲವೊಮ್ಮೆ ಪ್ರಿಂಟ್ ಮಿಸ್ಟೇಕ್ ಆಗಿರ್ತೈತಿ, ಕೆಲವೊಮ್ಮೆ ಅದು ಗಣಿತ ಉತ್ತರ ಪತ್ರಿಕೆ ಆಗಿದ್ರೆ ಕೊನೆಗೆ ಎರಡು ಗ್ರಾಫ್ ಇರ್ತಾವೆ, ಅವು ಅದಾವ ಇಲ್ಲೋ ಚೆಕ್ ಮಾಡ್ಬೇಕು. ಹರಿದಿರ್ತೈತಿ ಕೆಲವೊಮ್ಮೆ. ಹಲವಾರು ವಿಷಯಗಳು ನೀವು ಕೊಟ್ಟ ತಕ್ಷಣ ಚೆಕ್ ಮಾಡ್ಬೇಕು. ಒಂದು ವೇಳೆ ಅದೇನಾರ ದೋಷ ಪೂರಿತ ಆಗಿದ್ರೆ ಉತ್ತರ ಪತ್ರಿಕೆ, ಅಥವಾ ಗ್ರಾಫ್ ಬಂದಿಲ್ರಿ ಇದ್ರಾಗ, ಅಥವಾ ಏನು ನಡುವಿನ ಎರಡು ಪೇಜ್ ಕಿತ್ತಾವ್ರಿ, ಅಥವಾ ಫೋಲ್ಡ್ ಆಗೈತ್ರಿ, ಇಂಥವು ಏನೋ ಒಂದು ಸಣ್ಣ ಪುಟ್ಟ ದೋಷ ಇದ್ರೂ ಕೂಡ ಕೊಠಡಿ ಮೇಲ್ವಿಚಾರಕರಿಗೆ ಹೇಳಿದ್ರೆ ನೀವು ಬೇರೆ ಬುಕ್ಲೆಟನ್ನು ಕೊಡ್ತಾರೆ. ಸಾಕಷ್ಟು ಉತ್ತರ ಪತ್ರಿಕೆಗಳು ಎಕ್ಸ್ಟ್ರಾ ಇರ್ತಾವಲ್ಲಿ. ಅದಕ್ಕೆ ನೀವು ಹಾಲ್ ಟಿಕೆಟ್ ಬರೆಯೋಕ್ಕಿಂತ ಮೊದಲ ಕೇಳ್ಬೇಕು. ಇದು ಭಾಳ ಪ್ರಮುಖ ಸೂಚನೆ. ಹಾಲ್ ಟಿಕೆಟ್ ಬರೋದಾದ್ಮೇಲೆ ನೋಡ್ರಿ ಸರ್ ಹಿಂಗೈತೆ ಅಂತ ಹೇಳಕ್ಕೆ ಹೋಗ್ಬೇಡ್ರಿ. ಫಸ್ಟ್ ಕೆಲಸ ಕೊಟ್ಟ ತಕ್ಷಣ ಹಾಲ್ ಟಿಕೆಟ್ ನಂಬರ್ ಬರೀಬೇಡ್ರಿ. ಕೊಟ್ಟಿರೋ ಉತ್ತರ ಪತ್ರಿಕೆ ಕರೆಕ್ಟ್ ಐತೋ ಇಲ್ಲೋ, ಏನಾರು ದೋಷ ಪೂರಿತ ಆಗೈತೆ ಅಂತ ನೋಡಿಕೊಂಡು ಎಲ್ಲ ಸರಿ ಐತೆ ಅಂದಮೇಲೆ ನೀವು ಹಾಲ್ ಟಿಕೆಟ್ ನಂಬರ್ ಬರೀ. ಮುಂದಿನ ಸೂಚನೆ ಏನಂದ್ರೆ, ಮೊದಲೆಲ್ಲ ಏನು ಮಾಡ್ತಿದ್ರು, ಬರೀ ಮೂರು ತಾಸು ಟೈಮ್ ಇತ್ತು ಪರೀಕ್ಷೆಗೆ. ಈ ಸರಿ ಮೂರು ತಾಸು ಹದಿನೈದು ನಿಮಿಷ ಟೈಮ್ ಮಾಡಿದ್ರೆ ಈ ಕಳೆದ ಎರಡು ಮೂರು ವರ್ಷಗಳಿಂದ. ಮೂರು ತಾಸು ಹದಿನೈದು ನಿಮಿಷ ಯಾಕಂದ್ರೆ ಹದಿನೈದು ನಿಮಿಷ ಕ್ವಶನ್ ಪೇಪರ್ ಓದಕ್ಕೆ. ಭಾಳ ಜನ ಇದನ್ನು ಯೂಸ್ ತೊಗೊಳ್ಳೋದಿಲ್ಲ. ಕ್ವಶನ್ ಪೇಪರ್ ಓದೋದ್ರಿಂದ ಸಾಕಷ್ಟು ಸೈಕಾಲಜಿಕಲಿ ಲಾಭಗಳಿದಾವೆ, ನಿಮಗೆ ಗೊತ್ತೇ ಆಗೋದಿಲ್ಲ ಅದು. ಒಂದು ಕ್ವಶನ್ ಪೇಪರ್ನ ಕಡ್ಡಾಯವಾಗಿ ಒಂದು ಹದಿನೈದು ನಿಮಿಷ ಓದೋದ್ರಿಂದ ಏನಂದ್ರೆ ತುಂಬ ಸುಲಭ ಪ್ರಶ್ನೆಗಳು ಯಾವುವು, ತುಂಬ ನಿಮಗೆ ಗೊತ್ತಿಲ್ಲದ ಪ್ರಶ್ನೆಗಳು ಯಾವುವು, ಈ ಥರ ಎಲ್ಲ ಗೊತ್ತಾಗ್ತೈತಿ ಒಂದು. ನೆಕ್ಸ್ಟ್, ನಿಮಗೆ ಅರ್ಧಂಬರ್ಧ ಭಾಗಶಃ ಉತ್ತರ ಗೊತ್ತಿರುವಂಥ ಪ್ರಶ್ನೆಗಳಿಗೆ ಸ್ವಲ್ಪ ಹೊತ್ತಾದ್ಮೇಲೆ ಪೂರ್ತಿ ಉತ್ತರ ಹೊಡೆದಿರ್ತೈತಿ. ಅಂದರೆ ನಿಮ್ಮ ಸುಪ್ತ ಮನಸ್ಸು ಗೊತ್ತಿಲ್ಲದ ಪ್ರಶ್ನೆಗಳಿಗೆ ಉತ್ತರ ಹುಡುಕ್ತಿರ್ತೈತಿ. ನೋಡಿ, ನೋಡಿದ ತಕ್ಷಣ ಅದು ಉತ್ತರ ಗೊತ್ತಿಲ್ಲ ಅಂತ ಅನಿಸಿದ್ದು ಸ್ವಲ್ಪ ಹೊತ್ತಾದ ತಕ್ಷಣ ಆ ಉತ್ತರ ಗೊತ್ತಾಗಿರ್ತೈತಿ. ಹೆಂಗೆ ಗೊತ್ತಾಗಿರ್ತೈತಿ? ನಿಮ್ಮ ಸುಪ್ತ ಮನಸ್ಸು ಆ ಕೆಲಸ ಮಾಡ್ತಿರ್ತೈತಿ. ಅದಕ್ಕೆ ಪ್ರಶ್ನೆ ಪತ್ರಿಕೆ ಓದೋದ್ರಿಂದ ಈ ಥರ ಸಾಕಷ್ಟು ಲಾಭಗಳಿದಾವು. ಪ್ರಶ್ನೆ ಪತ್ರಿಕೆ ಕರೆಕ್ಟಾಗಿ ಓದ್ರಿ, ಯಾವ್ದು ಪ್ರಶ್ನೆ ಗೊತ್ತೈತಿ ಯಾವ್ದು ಗೊತ್ತಿಲ್ಲ, ಕಂಪ್ಲೀಟ್ ಆ ಮೂವತ್ತೆಂಟು ಪ್ರಶ್ನೆ ಅದ, ಆ ಮೂವತ್ತೆಂಟು ಪ್ರಶ್ನೆ ಯಾವ್ದು ಸುಲಭ, ಯಾವ್ದು ಅತಿ ಸುಲಭ, ಯಾವ್ದು ಕಠಿಣ, ಯಾವ್ದು ಅತಿ ಕಠಿಣ, ಈ ಥರ ಎಲ್ಲವೂ ಗೊತ್ತಿರಬೇಕು. ಅದು ಭಾಳಷ್ಟು ಸೈಕಾಲಜಿಕಲ್ ನಿಮಗೆ ಹೆಲ್ಪ್ ಆಗ್ತದೆ. ನೆಕ್ಸ್ಟ್ ಉತ್ತರ ಬರೆಯೋಕೆ ಸ್ಟಾರ್ಟ್ ಮಾಡ್ತೀರಿ. ಇದು ಭಾಳ ಇಂಪಾರ್ಟೆಂಟ್. ಸ್ಟಾರ್ಟಿಂಗ್ ಉತ್ತರ ಏನು ಬರೀತೀರಿ, ಕ್ವಶನ್ ಪೇಪರ್ ಓದಿರಿ ಆಲ್ರೆಡಿ, ನಿಮಗೆ ತುಂಬ ಸುಲಭ ಪ್ರಶ್ನೆಗಳು ಯಾವಂತ ಗೊತ್ತೈತಿ. ಇಲ್ಲಿ ಅತಿ ಹೆಚ್ಚು ಅಂಕ ಗಳಿಸ್ಬೇಕಾದ್ರೆ ಪ್ರಮುಖವಾಗಿ ಏನಂದ್ರೆ ಮೌಲ್ಯಮಾಪಕರ ಗಮನ ಸೆಳಿಬೇಕು. ನೀವು ತುಂಬ ಕರೆಕ್ಟಾಗಿ ಗೊತ್ತಿರೋಂಥ ಹಂಡ್ರೆಡ್ ಪರ್ಸೆಂಟ್ ಗೊತ್ತಿರೋ ಪ್ರಶ್ನೆ ಏನಿರ್ತಲ್ಲ, ಅಂದರೆ ನೀವು ಮೂರು ಅಂಕದ ಪ್ರಶ್ನೆ ಅಥವಾ ನಾಲ್ಕು ಅಂಕದ ಪ್ರಶ್ನೆ ಇದ್ರೆ ಗ್ಯಾರಂಟಿ ಮೂರಕ್ಕೆ ಮೂರು ಬೀಳ್ಬೇಕು ನಿಮ್ಗೆ, ಗ್ಯಾರಂಟಿ ನಾಲ್ಕಕ್ಕೆ ನಾಲ್ಕು ಬೀಳ್ಬೇಕು. ಹಂಡ್ರೆಡ್ ಪರ್ಸೆಂಟ್ ಉತ್ತರ ಗೊತ್ತಿರೋಂಥ ಪ್ರಶ್ನೆ ಇರ್ತಲ್ಲ, ಅವ್ನು ಮೊದಲು ಬರಿಬೇಕು ಯಾವಾಗಲೂ. ಇದೇ ಪ್ರಶ್ನೆ ಒಂದೇ ಪ್ರಶ್ನೆನೇ ಮೊದಲು ಬರಿಬೇಕಂತ ನೇಮಿಲ್ಲ.
ಇದು ಹಿಂಗೆ ಯಾಕೆ ಬರೀಬೇಕಂದ್ರೆ, ಪೇಪರ್ ಚೆಕ್ ಮಾಡ್ತಿರ್ಬೇಕಾದ್ರೆ ನೀ ಚೆಕ್ ಮಾಡುವಂಥ ಪೇಪರ್ ನೀನು ಎಷ್ಟು ವಯಸ್ಸು ಅದಿದಿ ಯಾವುದು ಲೆಕ್ಕಕ್ಕೆ ಅಂದ್ರೆ ಅಲ್ಲಿ ಕಾಣೋದಿಲ್ಲ ಅದು, ನೀ ವಯಸ್ಸು ಅದೆಯೋ ಇಲ್ಲ ಅನ್ನುವಂಥದ್ದು. ನೀ ಬರ್ದಿದ ಮೇಲೆ ನೀನು ವಯಸ್ಸು ಅದೆಯೋ ಅಥವಾ ಕಲಿಕೆಯಲ್ಲಿ ಹಿಂದುಳಿದೆಯೋ ಅನ್ನೋದು ಜಡ್ಜ್ ಮಾಡ್ತಾರೆ. ನೀನು ಸ್ಟಾರ್ಟಿಂಗ್ ಒಂದನೇ ಪೇಜ್ ಒಳಗೆ, ಎರಡನೇ ಪೇಜ್ ಒಳಗೆ ಮೂರು ಅಂಕದ ಪ್ರಶ್ನೆ ಮೂರಕ್ಕೆ ಮೂರು, ನಾಲ್ಕಕ್ಕೆ ನಾಲ್ಕು, ಎರಡಕ್ಕೆ ಎರಡು, ಈ ಥರ ಒಂದು ಎರಡು ಪೇಜ್ ತಗೋತಾ ಹೋದ್ರೆ ಮೌಲ್ಯಮಾಪಕರ ಮೈಂಡ್ಸೆಟ್ ಏನಾಗುತ್ತಂದ್ರೆ, ಇದು ಮೋಸ್ಟ್ಲಿ ಇಂಟೆಲಿಜೆಂಟ್ ಇರುವಂಥ ವಿದ್ಯಾರ್ಥಿಯ ಪತ್ರಿಕೆ ಇದು ಅಂಥೇಳಿ ಆನ್ಸರ್ ನಿಮಗೆ ಮಾರ್ಕ್ಸ್ ಕಡಿಯೋಕ್ಕೆ ಹೋಗೋದಿಲ್ಲ ಅವರು. ಜಾಣ ವಿದ್ಯಾರ್ಥಿ ಅಂದ ತಕ್ಷಣ ಫುಲ್ ಮಾರ್ಕ್ಸ್ ಕೊಡ್ತಾ ಹೋಗ್ತಾರೆ. ಮುಂದೆ ನೀವು ಮೂರು ಅಂಕದ್ದು ಸಣ್ಣ ಪುಟ್ಟ ತಪ್ಪುಗಳು ಬರೆದಿದ್ರು ಕೂಡ ಅಲ್ಲಿ ಒಂದು ಅಂಕ ಕಡೆ ಬದಲಿ ಬರೀ ಅರ್ಧ ಅಂಕ ಅಷ್ಟೇ ಕಡಿತಾರೆ. ಇದು ಭಾಳ ಪ್ರಮುಖ. ಇದು ಗೊತ್ತಿರೋ ಪ್ರಶ್ನೆಗಳಿಗೆ ಮೊದಲ ಉತ್ತರ ಕರೆಕ್ಟಾಗಿ ಬರೋದು, ಒಂದು ಎರಡು ಮೂರು ಪೇಜ್ ಬರೋದು, ಮೌಲ್ಯಮಾಪಕರ ಗಮನ ಸೆಳೆದು ಅವರ ಮನಸ್ಸನ್ನು ಗೆದ್ದು ತದನಂತರ ನೀವು ಕೊನೆಯವರೆಗೆ ಕೂಡ ಯಾವುದೇ ಚಿತ್ಕಾಟ ಇಲ್ದಂಗೆ ನೀಟಾಗಿ ಕ್ವಶನ್ ಕ್ವಶನ್ ನಂಬರ್ ಕರೆಕ್ಟಾಗಿ ಹಾಕಿ ಉತ್ತರ ಬರೀತಾ ಹೋಗು. ಇದಿಷ್ಟು ಮಾಡಲೇಬೇಕು. ನೆಕ್ಸ್ಟ್, ಪ್ರಶ್ನೆ ಸಂಖ್ಯೆ ಕಡ್ಡಾಯ ಹಾಕೋದ್ರ ಜೊತೆಗೆ ಪ್ರಶ್ನೆಗೆ ತಕ್ಕ ಹಾಗೆ ಉತ್ತರ ಬರೀಬೇಕು. ಪ್ರಶ್ನೆ ಎಷ್ಟಿರುತ್ತೆ ಅಷ್ಟೇ ಉತ್ತರ ಬರಬೇಕು. ಯಾವುದೋ ಒಂದು ಪ್ರಬಂಧ ನಿಮಗೆ ಭಾಳ ಚೆನ್ನಾಗಿ ವಿಷಯ ಗೊತ್ತೈತಿ ಕೋವಿಡ್ ನೈನ್ಟೀನ್ ಬಗ್ಗೆ ಅಂತಂದು ಏನೋ ಒಂದು ಪ್ರಬಂಧ ಕೊಟ್ರೆ ಅದು ನೀವು ಎಷ್ಟು ಬರೀಬೇಕಲ್ಲ ಅಷ್ಟೇ ಬರೀಬೇಕು. ಅಗತ್ಯಕ್ಕಿಂತ ಹೆಚ್ಚಿಗೆ ಬರೆದ್ರೆ ನಿಮಗೆ ನಾಲ್ಕಕ್ಕಿಂತ ಐದಕ್ಕಿಂತ ಹೆಚ್ಚು ಅಂಕ ಕೊಡೋದಿಲ್ಲ. ಈ ಅಗತ್ಯಕ್ಕಿಂತ ಹೆಚ್ಚು ಬರೆಯೋದ್ರಿಂದ ಏನಾಗುತ್ತಂದ್ರೆ ಆ ಅಗತ್ಯಕ್ಕಿಂತ ಹೆಚ್ಚು ಬರೆಯೋ ಸಮಯದಲ್ಲಿ ಯಾವುದೋ ಒಂದು ಎರಡು ಅಂಕದ ಪ್ರಶ್ನೆಯೂ ಕೂಡ ನೀವು ಟಚ್ ಮಾಡಿ ಎರಡಕ್ಕೆ ಎರಡು ತೊಗೊಳ್ಳೋ ಸಾಧ್ಯತೆ ಇರ್ತದೆ. ಅಂದರೆ ನೀವು ಒಂದು ಪ್ರಶ್ನೆಗೆ ಅತಿ ಹೆಚ್ಚು ಟೈಮ್ ಕೊಟ್ಟು ಇನ್ನೊಂದು ಎರಡು ಅಂಕದ್ದು ಮೂರು ಅಂಕದ್ದು ಬಿಡೋ ಸಾಧ್ಯತೆ ಐತಿ. ಅದಕ್ಕೆ ಸಮಯ ಪಾಲನೆ ಭಾಳ ಇಂಪಾರ್ಟೆಂಟ್. ಪ್ರಶ್ನೆಗೆ ತಕ್ಕಷ್ಟು ಮಾತ್ರ ಉತ್ತರ ಗೊತ್ತಿರ್ಬೇಕು. ನೀ ಅದಕ್ಕಿಂತ ಹೆಚ್ಚಿಗೆ ಬರ್ದಿ ಅಂತೇಳಿ ನಿಮ್ಗೆ ಜಾಸ್ತಿ ಮಾರ್ಕ್ಸ್ ಅಂತೂ ಕೊಡೋದಿಲ್ಲ. ಅದಕ್ಕೆ ಈ ನಾಲ್ಕಕ್ಕೆ ನಾಲ್ಕು ಬೀಳೋದಕ್ಕೆ ಎಷ್ಟು ಬೇಕು ಪ್ರಬಂಧ, ಐದಕ್ಕೆ ಐದು ಬೀಳ್ಬೇಕಾದ್ರೆ ಎಷ್ಟು ಬೇಕು ಅಷ್ಟೇ ಬರಿಬೇಕು. ಎಕ್ಸ್ಟ್ರಾ ಬರೆದ್ರೆ ನೀವು ಟೈಮ್ ಇದ್ರೆ ಬರೀರಿ, ಏನು ತೊಂದರೆ ಇಲ್ಲ. ಬಟ್ ಟೈಮ್ ಸಾಲೋದಿಲ್ಲ. ಎಕ್ಸ್ಟ್ರಾ ಬರೆದ್ರೆ ಟೈಮ್ ವೇಸ್ಟ್ ಮಾಡ್ಕೊಳಕ್ಕೆ ಹೋಗ್ಬೇಡ್ರಿ. ಒಂದು ಪ್ರಶ್ನೆ ಒಂದು ಬಿಟ್ಟು ಎರಡು ಸರಿ ಓದಬೇಕು, ಓದಿ ಪ್ರಶ್ನೆ ತಕ್ಕಷ್ಟೇ ಉತ್ತರ ಬರೀಬೇಕು. ನೆಕ್ಸ್ಟ್ ಸೂಚನೆ, ಪ್ರಶ್ನೆಯನ್ನು ಒಂದೆರಡು ಬಾರಿ ಓದಿ ಅರ್ಥೈಸ್ಕೊಂಡು ತದನಂತರ ಉತ್ತರಿಸಿ. ನೋಡಿ, ಇದು ಭಾಳ ಜನ ಜಾಣ ವಿದ್ಯಾರ್ಥಿಗಳಿಗೆ ಇದು ಗೊಂದಲ ಆಗ್ತೈತಿ. ಪ್ರಶ್ನೆ ನಾವು ಒಂದು ಬಿಟ್ಟು ಎರಡು ಸರಿ ಓದ್ಬೇಕು. ಈಗ ಉದಾಹರಣೆಗೆ ಎರಡು ಬಿಂದುಗಳ ನಿರ್ದೇಶಾಂಕ ಕೊಟ್ಟಿರ್ತಾರ. ಎರಡು ಬಿಂದುಗಳ ನಿರ್ದೇಶಾಂಕ ಕೊಟ್ಟ ತಕ್ಷಣ ಮುಂದೆ ಪ್ರಶ್ನೆ ಓದ್ಲಾರ್ದ ಆ ಎರಡು ಬಿಂದುಗಳ ನಡುವಿನ ದೂರ ಕಂಡುಹಿಡಿಯಕ್ಕೆ ಕೇಳ್ಯಾರ ಅಂತೇಳಿ ದೂರ ಕಂಡುಹಿಡಿಯೋ ಸೂತ್ರ ಹಚ್ಚಿ ಲೆಕ್ಕ ಮಾಡೋ ಸಾಧ್ಯತೆ ಐತಿ. ಅವ್ರೇನು ಪ್ರಶ್ನೆ ಕೊಟ್ಟಿರ್ತಾರ, ಆ ಎರಡು ಬಿಂದು ನಿರ್ದೇಶಾಂಕ ಕೊಟ್ಟು ಆ ಎರಡು ಬಿಂದುಗಳ ಎರಡು ಬಿಂದುಗಳನ್ನ ಜೋಡಿಸುವ ಮಧ್ಯ ಬಿಂದು ನಿರ್ದೇಶಾಂಕ ಕಂಡುಹಿಡೀರಿ ಅಂತ ಪ್ರಶ್ನೆ ಕೇಳಿರ್ತಾರೆ. ಅಲ್ಲಿ ನೀವು ಪೂರ್ತಿ ಎರಡಕ್ಕೆ ಎರಡು ಅಂಕ ಲಾಸ್ ಆಗಿಬಿಡುತ್ತೆ. ಅದಕ್ಕೊಂದು ಪ್ರಶ್ನೆನ ಕಂಪ್ಲೀಟಾಗಿ ಓದಿ ನಿರ್ಧಾರ ಮಾಡ್ಬೇಕು, ಸರಿ ಉತ್ತರ ಯಾವುದು, ತಪ್ಪು ಉತ್ತರ ಯಾವುದು. ಅದಕ್ಕೆ ನೀವು ತಪ್ಪು ಅರ್ಥೈಸ್ಕೊಳ್ಳೋದ್ರಿಂದ, ಗೊಂದಲ ಮಾಡ್ಕೊಳ್ಳೋದ್ರಿಂದ ಅನಾಯಾಸವಾಗಿ ಅಂಕಗಳನ್ನ ಕಳ್ಕೊಬೇಕಾಗತ್ತಿ. ಅದಕ್ಕೆ ಅಲರ್ಟ್ ಆಗಿರ್ಬೇಕನ್ನೋದು ಇದಕ್ಕೆ ಒಂದು ಪ್ರಶ್ನೆನ ಒಂದು ಬಿಟ್ಟು ಎರಡು ಸರಿ ಓದಿ ಅದಕ್ಕೆ ತಕ್ಕ ಹಾಗೆ ಕರೆಕ್ಟ್ ಉತ್ತರ ಬರೀಬೇಕು.
ಹತ್ತು ನಿಮಿಷ ಬಾಕಿ ಇರುವಾಗಲೇ ಪೂರ್ತಿ ಉತ್ತರಿಸುವುದು ನಿಲ್ಲಿಸಿ, ಎಲ್ಲ ಉತ್ತರಗಳನ್ನ ಪರಿಶೀಲಿಸಿಕೊಡಿ. ಈಗ ಒಂದು ಹತ್ತು ಹದಿನೈದು ಸ್ಟಾರ್ಟ್ ಆಗಿ ಒಂದೂವರೆ ಪರೀಕ್ಷೆ ಮುಗಿತೈತಿ. ಇಂಗ್ಲೀಷ್ ಮತ್ತು ಹಿಂದಿ ಹತ್ತು ಹದಿನೈದಕ್ಕೆ ಸ್ಟಾರ್ಟ್ ಆಗಿ ಒಂದು ಹದಿನೈದಕ್ಕೆ ಮುಗಿತಾವೆ. ಒಂದೂವರೆ ಪರೀಕ್ಷೆ ಮುಗಿತೈತಿ ಅಂದ್ರೆ ನೀವು ಒಂದು ಹದಿನೈದು ಒಂದು ಇಪ್ಪತ್ತಂದ್ರೆ ಪೇಪರ್ ಬರೆಯೋದು ಮುಗಿಸ್ಬೇಕು. ಮುಗಿಸಿ ಏನು ಮಾಡ್ಬೇಕಂದ್ರೆ ಕೊನೆಯ ಹತ್ತು ನಿಮಿಷ ಸ್ಟಾರ್ಟಿಂಗ್ ಪೇಜ್ನಿಂದ ಕೊನೆಯ ಪೇಜಿಗೆ ಚೆಕ್ ಮಾಡ್ತಾ ಹೋಗ್ಬೇಕು. ಏನಾಗಿರ್ತೈತೆ ಅಂದ್ರೆ ಬರೆಯೋ ಸಂದರ್ಭದಲ್ಲಿ ಒಂದು ಅಂಕದ ಪ್ರಶ್ನೆ ಲಾಸ್ಟಿಗೆ ಬರೆದ್ರಾತ್ ಬಿಡು ಅಂತ ಬಿಟ್ಟಿರ್ತೀರಿ. ಒಂದು ಅಂಕದ ಪ್ರಶ್ನೆ ಲಾಸ್ಟಿಗೆ ಬರೆದ್ರಾತು, ಅದು ಉತ್ತರ ಗೊತ್ತಿರ್ತೈತೆ ನಿಮಗೆ ನೈಂಟಿ ಪರ್ಸೆಂಟ್, ಏ ಕರೆಕ್ಟ್ ಗೊತ್ತಾದ್ಮೇಲೆ ಬರೆಯಂತಡಿ ಅಂತ ಬಿಟ್ಟಿರ್ತೀರಿ. ಎರಡು ಅಂಕದ ಬಿಟ್ಟಿರ್ತೀರಿ, ಯಾವುದೋ ಒಂದು ವರ್ಡ್ ಬರೆಯೋದು ಬಿಟ್ಟಿರ್ತೀರಿ. ಇಂಥವು ಹಲವು ಸಂಗತಿಗಳು ನಿಮಗೆ ಯಾವಾಗ ನೆನಪಾಗೋದಿಲ್ಲ. ಅದಕ್ಕೆ ಯಾವ್ಯಾವ್ದು ಬಿಟ್ಟಿರಿ, ಒಂದು ಅಂಕದ್ದು ಎರಡು ಅಂಕದ್ದು ಬರೀತಾ ಬರ್ರಿ. ಯಾಕಂದ್ರೆ ನೀವು ಒಂದೊಂದು ಅಂಕನೂ ಇಂಪಾರ್ಟೆಂಟ್. ಔಟ್ ಆಫ್ ಔಟ್ ಮಾಡ್ಬೇಕಾದ್ರೆ ಯಾವುದೋ ಒಂದು ಅಂಕದ ಬಿಟ್ಬಿಟ್ರೆ ಕೊನೆ ಟೈಮ್ ಸಾಲಿಲ್ಲ, ಸಾಲಾರ್ದೆ ಅದನ್ನ ನೋಡೋಕ್ಕಾಗ್ಲಾರ್ದೆ ಅದನ್ನು ಒಂದು ಅಂಕ ಬಿಟ್ಬಿಟ್ರೆ ಏನಾಗುತ್ತೆ ಅಂದ್ರೆ ನಿಮ್ಗೆ ಅನಾವಶ್ಯಕವಾಗಿ ಒಂದು ಅಂಕ ಹೋಗ್ತೈತಿ. ಅದಕ್ಕೆ ಕೊನೆಯ ಹತ್ತು ನಿಮಿಷ ಫಾಸ್ಟಾಗಿ ಯಾವ್ಯಾವ ಬಿಟ್ಟಿರ್ತೀರಿ, ಒಂದು ಅಂಕದ ಲಾಸ್ಟ್ ಬರೀಬೇಕಂತ ಬಿಟ್ಟಿರ್ತೀರಿ ಅಂತೆಲ್ಲ ನೋಡಿ ಅವು ಯಾವ ಬಿಟ್ಟಿದ್ರೆ ಬರೀರಿ. ಮತ್ತೆಲ್ಲ ನೋಡ್ಕೊಂಡ್ಮೇಲೆ ಇನ್ನೊಂದು ಐದು ನಿಮಿಷ ಟೈಮ್ ಇದ್ರೆ ಇನ್ನೂ ಏನು ಬರೆಯೋಕ್ಕೆ ಸಾಧ್ಯತೆ ಐತಿ, ಎಲ್ಲೇ ಜಾಗ ಖಾಲಿ ಇದ್ರೆ ಅಥವಾ ಪ್ರಶ್ನೆ ಏನು ಉಳಿದಿದ್ರೆ ಕೊನೆಗೆ ಕ್ಷಣದವರೆಗೂ ಬರೀರಿ. ಇದಿಷ್ಟು ಪ್ರಮುಖ ಸೂಚನೆ. ನೆಕ್ಸ್ಟ್ ಕೊನೆಯ ಸೂಚನೆ ಭಾಳ ಭಾಳ important. For a success attitude is equal important as your ability. ಅಂದ್ರೆ ಒಂದು ಕೆಲಸದಲ್ಲಿ ಸಕ್ಸಸ್ ಕಾಣ್ಬೇಕಾದ್ರೆ ನಿಮಗೆ ಸಾಮರ್ಥ್ಯ ಎಷ್ಟೈತಿ, ಅದ್ರ ಜೊತೆಗೆ ನಿಮ್ಮ ಮನೋಬಲ, ನಿಮ್ಮ ಅಟಿಟ್ಯೂಡ್ ಕೂಡ ಅಷ್ಟೇ ಇಂಪಾರ್ಟೆಂಟ್. ಗೆಲುವಿನಲ್ಲಿ ಪ್ರಮುಖ ಪಾತ್ರವನ್ನು ವಹಿಸ್ತೈತಿ. ಅದಕ್ಕೆ ನೀವು ನಿಮ್ಮ ಮೈಂಡನ್ನು ಪಾಸಿಟಿವ್ ಆಗಿ ಇಟ್ಕೋರಿ ಪರೀಕ್ಷಾ ದಿನ. ಯಾಕಂದ್ರೆ positive attitude leads to positive results. ನಿಮ್ಮ ಮೈಂಡ್ ಪಾಸಿಟಿವ್ ಆಗಿದ್ದರೆ ಎಲ್ಲನೂ ಕೂಡ ಪಾಸಿಟಿವ್ ಆಗ್ತೈತಿ. ಒಂದೆರಡು ಪ್ರಶ್ನೆಗೆ ಉತ್ತರ ಗೊತ್ತಿಲ್ಲ ಅಂದ ತಕ್ಷಣ, ಸ್ಟಾರ್ಟಿಂಗ್ ಒಂದು ನಾಲ್ಕೈದು ಪ್ರಶ್ನೆಗೆ ಉತ್ತರ ಗೊತ್ತಿಲ್ಲ ಅಂದ ತಕ್ಷಣ ಅಧೈರ್ಯಗೊಳ್ಳಕ್ಕೆ ಹೋಗ್ಬೇಡ್ರಿ, ಎಲ್ಲನೂ ಕೂಡ ಸರಿ ಆಗ್ತೈತಿ. ಅದಕ್ಕೆ ನೀವು ಕೂಲಾಗಿ ಪ್ರತಿ ಪ್ರಶ್ನೆಗೆ ಉತ್ತರ ಬರೀರಿ. ಆಮೇಲೆ ಖಡ್ಗವನ್ನು ನಿರಂತರವಾಗಿ ಕೆಳಗಿಳಿಸದಂತೆ ಹೋರಾಡಿದವರು ಮಾತ್ರ ಗೆಲ್ಲುತ್ತಾರೆ. ನಿಮ್ಮ ಸ್ಟಾರ್ಟಿಂಗ್ ಟೈಮಿಂದ ಎಂಡ್ ಟೈಮ್ವರೆಗೂ ನಿಮ್ಮದು ಗುರಿ ಏನಂದ್ರೆ ಅತಿ ಹೆಚ್ಚು ಅಂಕ ಗಳಿಸೋದೇ ಗುರಿಯಾಗಿರ್ಬೇಕು. ಒಂದು ಸೆಕೆಂಡು ವೇಸ್ಟ್ ಮಾಡೋಕ್ಕೆ ಹೋಗ್ಬಾರ್ದು. ಆ ಮೂರು ತಾಸು ಹದಿನೈದು ನಿಮಿಷನ ಕಂಪ್ಲೀಟ್ ಸದ್ಬಳಕೆ ಮಾಡಿಕೊಂಡು ನಿನ್ನ ಕಡೆಯಿಂದ ಬೆಸ್ಟ್ ಏನೇನು ಬರೆಯೋಕ್ಕೆ ಸಾಧ್ಯತೆ ಐತಿ ಬೆಸ್ಟನ್ನು ಬರೀಬೇಕು. ಯಾಕಂದ್ರೆ ಆಮೇಲೆ ಪಶ್ಚಾತ್ತಾಪ ಪಡಂಗೆ ಆಗಬಾರ್ದು. ನೀವು ಎಷ್ಟು ಅಲರ್ಟ್ ಆಗಿರಬೇಕು, ಎಷ್ಟು ಕೂಲ್ ಆಗಿರಬೇಕು, ಎಷ್ಟು ಪಾಸಿಟಿವ್ ಅಟಿಟ್ಯೂಡಿಂದ ಇರ್ತೀರಿ ಅಷ್ಟು ನಿಮ್ಮ ಗುರಿ ಕಡೆಗೆ ನೀವು ಹೋಗೋಕ್ಕೆ ಸಾಧ್ಯತೆ ಐತಿ. ಅದಕ್ಕೆ ಅಲರ್ಟ್ ಆಗಿದ್ದು ಇದು ಒಂದು ಕೊನೆಯ ಪ್ರಯತ್ನ, ಇನ್ನೊಟ್ಟು ಯಾವುದೇ ಪ್ರಯತ್ನ ಇಲ್ಲ ಅನ್ನೋ ಟೈಪು ಅತ್ಯುತ್ತಮ ನೀವು ದೊಡ್ಡ ಗುರಿ ಇಟ್ಕೊಂಡು ಹೈಯೆಸ್ಟ್ ಅಂಕ ಗಳಿಸೋದಕ್ಕೆ ಏನೇನು ಬೇಕು ಎಲ್ಲವನ್ನು ಕೂಡ ಮಾಡಿರಿ. ಇಷ್ಟು ಸೂಚನೆಗಳನ್ನ ಚೆನ್ನಾಗಿ ಫಾಲೋ ಮಾಡಿರಿ. ಖಂಡಿತವಾಗ್ಲೂ ಕೂಡ ನೀವು ಅಂದ್ಕೊಂಡಂತೆ ಅತಿ ಹೆಚ್ಚು ಅಂಕವನ್ನು ಪರೀಕ್ಷೆಯಲ್ಲಿ ಗಳಿಸ್ತೀರಿ. ಮತ್ತೇನಾದ್ರೂ ಪರೀಕ್ಷೆ ಬಗ್ಗೆ ಗೊಂದಲಗಳಿದ್ರೆ, ಡೌಟ್ ಇದ್ರೆ ಕಮೆಂಟ್ ಮಾಡಿರಿ. ನಿಮ್ಮ ಡೌಟನ್ನು ಕ್ಲಿಯರ್ ಮಾಡುವಂಥ ಪ್ರಯತ್ನ ಮಾಡ್ತಾ ಅಂತ ಹೇಳ್ತಾ, ನಿಮ್ಮ ಪ್ರಮುಖ ಘಟ್ಟ, ನಿಮ್ಮ ಜೀವನದಲ್ಲಿ ಪ್ರಮುಖ ಘಟ್ಟ ಎಸ್ ಎಲ್ ಸಿ. ಈ ಎಸ್ ಎಲ್ ಸಿ ಪರೀಕ್ಷೆನ ಈ ಎಲ್ಲ ಸೂಚನೆಗಳನ್ನ ಫಾಲೋ ಮಾಡಿ ತುಂಬ ಆತ್ಮವಿಶ್ವಾಸದಿಂದ ಅದ್ಭುತವಾಗಿ ಪರೀಕ್ಷೆ ಬರ್ರಿ. ನಿಮಗೆಲ್ಲರಿಗೂ ಕೂಡ ಆಲ್ the best ಅಂತ ಹೇಳ್ತಾ ಇದ್ದೀನಿ. All the best all of you. ಧನ್ಯವಾದಗಳು.